ಈ ಕಥೆಯ ಹೆಸರು ಸೀಗಡಿ ಯಾಕೆ ಒಣಗಲಿಲ್ಲ. ಒಂದು ಊರಲ್ಲಿ ಕಡಲಿನ ದಡದ ಮೇಲೆ ಒಂದು ಗುಡಿಸಲು ಇತ್ತು. ಅದರಲ್ಲಿ ಒಬ್ಬ ಬೆಸ್ತನು, ಅವನ ಹೆಂಡತಿ, ಅವನ ಮಗು ಹಾಗೂ ಅವನ ಅಮ್ಮ, ಹೀಗೆ ನಾಲ್ವರು ವಾಸವಾಗಿದ್ದರು. ಕಡಲಿಗೆ ಹೋಗಿ ಮೀನು ಹಿಡಿಯುವುದು ಆ ಬೆಸ್ತನ ಕೆಲಸ. ಅವನು ಹಿಡಿದು ತಂದ ಮೀನನ್ನು ಪೇಟೆಗೆ ಕೊಂಡು ಹೋಗಿ ಮಾರುವುದು ಅವನ ಹೆಂಡತಿಯ ಕೆಲಸ. ಅವಳು ಮಾರಿ ಉಳಿದ ಮೀನನ್ನು ಬಿಸಿಲಿಗೆ ಹಾಕಿ ಒಣಗಿಸುವುದು ಅಜ್ಜಿಯ ಕೆಲಸ. ಅಳುತ್ತಾ ಮಲಗುವುದು ಮಗುವಿನ ಕೆಲಸ. ಹೀಗಿರಲು ಒಂದು ದಿನ ಆ ಬೆಸ್ತನು ಬಲೆಯನ್ನು ತೆಗೆದುಕೊಂಡು ಸಣ್ಣ ದೋಣಿಯಲ್ಲಿ ಕೂತುಕೊಂಡು ಮೀನು ಹಿಡಿಯುವುದಕ್ಕೆ ಸಮುದ್ರಕ್ಕೆ ಹೋದನು. ಅವನ ಹೆಂಡತಿಯು ಮೀನು ಮಾರುವುದಕ್ಕೆ ಪೇಟೆಗೆ ಹೋದಳು. ಮನೆಯಲ್ಲಿ ಅಜ್ಜಿಯು ಮೀನನ್ನು ಬಿಸಿಲಿಗೆ ಹಾಕಿ ಒಣಗಿಸುತ್ತಿದ್ದಳು. ಬೆಸ್ತನ ಮಗುವು ಒಂದು ಚಾಪೆಯ ಮೇಲೆ ಅಳುತ್ತಾ ಇತ್ತು. ಮುದುಕಿಯು ಜಗುಲಿಯ ಮೇಲೆ ಕೂತುಕೊಂಡು ಒಂದು ಕೈಯಿಂದ ಮಗುವಿನ ಬೆನ್ನನ್ನು ತಟ್ಟುತ್ತಾ ಮತ್ತೊಂದು ಕೈಯಿಂದ ಕಾಗೆಗಳನ್ನು ಅಟ್ಟುತ್ತಾ ಇದ್ದಳು. ಹೊತ್ತು ಇಳಿಯಿತು. ಸಮುದ್ರಕ್ಕೆ ಹೋದ ಬೆಸ್ತನು, ಪೇಟೆಗೆ ಹೋದ ಅವನ ಹೆಂಡತಿಯು ಮನೆಗೆ ಬರುವ ಹೊತ್ತಾಯಿತು. ಆಗ ಮುದುಕಿಯು, ಬಿಸಿಲು ಇಳಿಯಿತು, ಇನ್ನು ಈ ಸೀಗಡಿ ಮೀನನ್ನು ಗೋರಿ ಒಳಗೆ ತರುತ್ತೇನೆ ಎಂದು ಹೇಳಿ ಅಂಗಳಕ್ಕೆ ಇಳಿದು ಸೀಗಡಿಯನ್ನು ಮುಟ್ಟಿ ನೋಡಿದಳು. ಆದರೆ ಸೀಗಡಿ ಒಣಗೇ ಇರಲಿಲ್ಲ. ಮುದುಕಿಗೆ ಆಗ ಯೋಚನೆಯಾಯಿತು. ಆಗ ಆ ಮುದುಕಿ ಸೀಗಡಿ ಬಳಿ ಹೋಗಿ, ಸೀಗಡಿ ಸೀಗಡಿ, ನೀನು ಯಾಕೆ ಒಣಗಲಿಲ್ಲ ಎಂದು ಸೀಗಡಿಯನ್ನು ಕೇಳಿದಳು. ಅದಕ್ಕೆ ಸೀಗಡಿ, ಅಜ್ಜಿ ಅಜ್ಜಿ, ಹುಲ್ಲು ಬೆಳೆದು ಬಿಸಿಲು ತಾಗದೇ ಇದ್ದರೆ ನಾನು ಹೇಗೆ ಒಣಗಲಿ? ನೀನು ನನ್ನನ್ನು ಯಾಕೆ ಕೇಳುತ್ತೀ? ಹುಲ್ಲನ್ನು ಕೇಳು ಎಂದಿತು. ನಂತರ ಮುದುಕಿ ಹುಲ್ಲಿನ ಬಳಿಗೆ ಹೋಗಿ, ಹುಲ್ಲೇ ಹುಲ್ಲೇ, ನೀನು ಯಾಕೆ ಬಿಸಿಲಿಗೆ ಅಡ್ಡವಾದೆ ಎಂದು ಕೇಳಿದಳು. ಅದಕ್ಕೆ ಹುಲ್ಲು, ಅಜ್ಜಿ ಅಜ್ಜಿ, ಕರು ನನ್ನನ್ನು ತಿನ್ನದೇ ಇದ್ದರೆ ನಾನು ಏನು ಮಾಡಲಿ? ನೀನು ನನ್ನನ್ನು ಯಾಕೆ ಕೇಳುತ್ತೀ? ಕರುವನ್ನು ಹೋಗಿ ಕೇಳು ಎಂದಿತು. ನಂತರ ಮುದುಕಿ ಕರುವಿನ ಬಳಿಗೆ ಹೋಗಿ, ಕರುವೇ ಕರುವೇ, ನೀನು ಯಾಕೆ ಹುಲ್ಲು ತಿನ್ನಲಿಲ್ಲ ಎಂದು ಕೇಳಿದಳು. ಅದಕ್ಕೆ ಕರುವು, ಅಜ್ಜಿ ಅಜ್ಜಿ, ಮನೆಯ ಮಗಳು ನನ್ನನ್ನು ಬಿಚ್ಚಿ ಹುಲ್ಲಿನ ಬಳಿ ಕಟ್ಟದಿದ್ದರೆ ನಾನು ಹೇಗೆ ಹುಲ್ಲು ತಿನ್ನಲಿ? ನೀನು ನನ್ನನ್ನು ಯಾಕೆ ಕೇಳುತ್ತೀ? ಹೋಗಿ ಈ ಮನೆ ಹೆಣ್ಣನ್ನು ಕೇಳು ಎಂದಿತು. ಅಷ್ಟರಲ್ಲಿ ಆ ಬೆಸ್ತನ ಹೆಂಡತಿ ಮನೆಗೆ ಬಂದಳು. ಆಗ ಅಜ್ಜಿಯು ಅವಳ ಬಳಿಗೆ ಹೋಗಿ, ಹೆಣ್ಣೇ ಹೆಣ್ಣೆ, ನೀನು ಕರುವನ್ನು ಯಾಕೆ ಬಿಚ್ಚಿ ಬಿಡಲಿಲ್ಲ ಎಂದು ಕೇಳಿದಳು. ಅದಕ್ಕೆ ಬೆಸ್ತನ ಹೆಂಡತಿ, ಅಜ್ಜಿ ಅಜ್ಜಿ, ಮಗು ಅಳುವುದನ್ನು ನಿಲ್ಲಿಸದೇ ಇದ್ದರೆ ನಾನು ಮಗುವನ್ನು ಸಂಭಾಳಿಸದೆ ಹೇಗೆ ಕರುವನ್ನು ಬಿಚ್ಚಿ ಬಿಡಲಿ?
ಎಂದು ಹೇಳಿದಳು. ನೀನು ನನ್ನನ್ನು ಯಾಕೆ ಕೇಳುತ್ತಿ, ಮಗುವನ್ನು ಕೇಳು ಎಂದಳು. ನಂತರ ಮುದುಕಿ ಮಗುವಿನ ಬಳಿ ಹೋಗಿ, ಮಗುವೇ ಮಗುವೇ, ನೀನು ಯಾಕೆ ಅಳುವನ್ನು ನಿಲ್ಲಿಸಲಿಲ್ಲ ಎಂದು ಕೇಳಿದಳು. ಅದಕ್ಕೆ ಮಗು, ಅಜ್ಜಿ ಅಜ್ಜಿ, ಇರುವೆ ನನ್ನನ್ನು ಕಚ್ಚಿದರೆ ನಾನೇನು ಮಾಡಲಿ? ನೀನು ನನ್ನನ್ನು ಯಾಕೆ ಕೇಳುತ್ತಿ, ಇರುವೆಯನ್ನು ಕೇಳು ಎಂದಿತು. ನಂತರ ಮುದುಕಿ ಇರುವೆಯ ಬಳಿ ಹೋಗಿ, ಇರುವೆಯೇ ಇರುವೆಯೇ, ನೀನು ಯಾಕೆ ಮಗುವನ್ನು ಕಚ್ಚಿದೆ ಎಂದು ಕೇಳಿದಳು. ಅದಕ್ಕೆ ಇರುವೆ, ಅಜ್ಜಿ ಅಜ್ಜಿ, ಮಗುವಿನ ಚಾಪೆ ನನ್ನನ್ನು ತಡೆದರೆ ನಾನೇನು ಮಾಡಲಿ? ನಾನು ಚಾಪೆ ಮೇಲೆ ಹೋಗಲೇಬೇಕಲ್ಲವೇ? ಚಾಪೆ ಮೇಲೆ ಹೋಗುವಾಗ ಮಗು ಸಿಕ್ಕಿತು, ಅದರಿಂದ ಕಚ್ಚಿದೆ. ನನಗೆ ಹೋಗಲಿಕ್ಕೆ ದಾರಿ ಬಿಟ್ಟರೆ ನಾನು ಯಾರಿಗೂ ಕಚ್ಚುವುದಿಲ್ಲ ಎಂದಿತು. ಆಗ ಮುದುಕಿ ಮಗುವನ್ನು ಎತ್ತುಕೊಂಡು ಚಾಪೆಯನ್ನು ಮಡಚಿದಳು. ಇರುವೆ ಕಚ್ಚದೆ ತನ್ನ ಪಾಡಿಗೆ ತಾನು ಹೋಯಿತು. ಮಗು ಅಳುವುದನ್ನು ನಿಲ್ಲಿಸಿತು. ಮಗುವಿನ ತಾಯಿ ಕರುವನ್ನು ಬಿಚ್ಚಿ ಹುಲ್ಲಿನ ಬಳಿ ಕಟ್ಟಿದಳು. ಕರು ಹುಲ್ಲನ್ನು ತಿಂದಿತು. ಆಮೇಲೆ ಬಿಸಿಲು ಸೀಗಡಿಯ ಮೇಲೆ ಬಿದ್ದು ಸೀಗಡಿಯು ಒಣಗಿತು. ಮುದುಕಿ ಸೀಗಡಿಯನ್ನು ಗೋರಿ ಒಳಗೆ ತೆಗೆದುಕೊಂಡು ಹೋದಳು. ಈ ಕತೆ ಇವತ್ತಿನದಾಗಿತ್ತು. ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.